ಪ್ರತಿದಿನ ದೇವರ ವಾಕ್ಯ.
ಲೂಕನು ಬರೆದಂಥ ಸುವಾರ್ತೆ ನಾಲ್ಕನೇ ಅಧ್ಯಾಯ ಆರು ಮತ್ತು ಏಳನೆಯ ವಾಕ್ಯಗಳು. ಇವೆಲ್ಲವುಗಳ ಅಧಿಕಾರವನ್ನು ಇವುಗಳ ವೈಭವವನ್ನು ನಿನಗೆ ಕೊಡುವೆನು, ಇದೆಲ್ಲ ನನಗೆ ಕೊಟ್ಟದೆ, ಇದನ್ನು ನನ್ನ ಮನಸ್ಸು ಬಂದವನಿಗೆ ಕೊಡುತ್ತೇನೆ, ನೀನು ನನ್ನ ಮುಂದೆ ಅಡ್ಡಬಿದ್ದರೆ ಇದೆಲ್ಲ ನಿನ್ನದಾಗುವುದು ಎಂದು ಆತನಿಗೆ ಹೇಳಿದನು. ಈ ವಾಕ್ಯದಲ್ಲಿ ಸೈತಾನನು ಯೇಸುಕ್ರಿಸ್ತನನ್ನು ಶೋಧಿಸುತ್ತಿರುವಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸೈತಾನನು ಯೇಸುಕ್ರಿಸ್ತನನ್ನು ಎತ್ತರದ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಒಂದು ಕ್ಷಣ ಮಾತ್ರದಲ್ಲಿ ಲೋಕದ ಸಕಲವನ್ನು ಕೂಡ, ಎಲ್ಲ ವೈಭವಗಳು, ಎಲ್ಲ ಘನತೆ, ಅಧಿಕಾರಗಳನ್ನು ತೋರಿಸಿ, ಇದೆಲ್ಲವೂ ಕೂಡ ನನಗೆ ಕೊಡಲ್ಪಟ್ಟಿದೆ, ಇದನ್ನ ನನ್ನ ಮನಸ್ಸಿಗೆ ಬಂದವರಿಗೆ ಕೊಡುತ್ತೇನೆ, ನೀ ನನಗೆ ಅಡ್ಡ ಬೀಳುವುದಾದರೆ ನಾನಿದನ್ನು ನಿನಗೆ ಕೊಡುತ್ತೇನೆ ಎಂಬುದಾಗಿ ಯೇಸುಕ್ರಿಸ್ತನನ್ನು ಶೋಧಿಸುವ ಹಾಗೆ, ಪಾಪಕ್ಕೆ ಪ್ರೇರೇಪಿಸುವ ಹಾಗೆ ಕಾರ್ಯಗಳನ್ನು ಮಾಡುತ್ತಾ ಇದ್ದಾನೆ. ಆದರೆ ಯೇಸುಕ್ರಿಸ್ತನವನಿಗೆ ಉತ್ತರವಾಗಿ, ನಿನ್ನ ದೇವರಾದ ಕರ್ತನಿಗೆ ಅಡ್ಡಬಿದ್ದು ಆತನೊಬ್ಬನನ್ನೇ ಆರಾಧಿಸಬೇಕೆಂಬುದಾಗಿ ಬರೆದಿದೆ ಎಂದು ಹೇಳಿ ಆ ವಾಕ್ಯಕ್ಕೆ ವಿಧೇಯನಾಗುವುದರ ಮೂಲಕವಾಗಿ ಸೈತಾನನ ಶೋಧನೆಯನ್ನ, ಸೈತಾನನ ಮಾತುಗಳನ್ನ, ಅವನ ಪ್ರೇರೇಪಣೆಗಳನ್ನ ಜಯಿಸಿ ಜಯಶಾಲಿಯಾಗಿ ಮುನ್ನಡೆದನು. ಅಂದ್ರೆ ಇಲ್ಲಿ ಗಮನಿಸುವಂತ ಸಮಯದಲ್ಲಿ ಸೈತಾನನು ಈ ಲೋಕದ ವೈಭೋಗಗಳನ್ನ, ಈ ಲೋಕದ ಕಾರ್ಯಗಳನ್ನ, ಹಣವನ್ನ, ದೊಡ್ಡ ಐಶ್ವರ್ಯವನ್ನ ತನಗೆ ಬೇಕಾದವರಿಗೆ ಕೊಡುವುದಕ್ಕೆ ಶಕ್ತನಾಗಿದ್ದಾನೆ. ಅದಕ್ಕೆ ಅವನು ಕೇಳುವಂಥದ್ದು ಒಂದೇ, ಯಾರು ಅದನ್ನು ಹೊಂದಲು ಬಯಸುತ್ತಾರೋ ಅವರು ಅವನಿಗೆ ಅಡ್ಡ ಬೀಳಬೇಕು ಎಂಬುದಾಗಿ. ಅಡ್ಡ ಬೀಳಬೇಕೆಂಬುದಾಗಿ ಹೇಳುವಾಗ ಅಲ್ಲಿ ಎರಡು ವಿಷಯಗಳಿದೆ. ಒಂದು, ದೇವರಿಗೆ ಸಲ್ಲತಕ್ಕಂಥ ಗೌರವವನ್ನ, ಘನತೆಯನ್ನ ಅವನಿಗೆ ಸಲ್ಲಿಸಬೇಕು. ಹಾಗೆ ಎರಡನೆಯದಾಗಿ, ಅವನು ಏನು ಹೇಳಿದರೂ ಕೂಡ, ಎಂತಹ ಕೆಟ್ಟ ಕಾರ್ಯಗಳು, ಹೊಲೆಯಾದಂಥ ವಿಷಯಗಳನ್ನು ಹೇಳಿದರೂ ಕೂಡ ಅವನಿಗೆ ವಿಧೇಯವಾಗಬೇಕು. ಇದೆರಡೂ ಕೂಡ ಒಬ್ಬ ವ್ಯಕ್ತಿಯನ್ನು ದೇವರಿಂದ ಬಹಳ ದೂರ ಮಾಡಿಬಿಡುತ್ತದೆ. ಈ ಕಾರ್ಯಗಳು ದೇವರ ಗೌರವಕ್ಕೆ ಧಕ್ಕೆಯನ್ನುಂಟು ಮಾಡುವಂಥದ್ದಾಗಿಯೂ ಆತನ ಕೋಪವನ್ನ ಕೆರಳಿಸುವಂಥದ್ದಾಗಿಯೂ ಇದೆ. ಆ ರೀತಿಯಾಗಿ ಮಾಡುವಂಥವರು ಸೈತಾನನ ಜೊತೆಯಲ್ಲಿ ನಿತ್ಯ ನಿತ್ಯವಾದಂಥ ಮರಣಕ್ಕೆ, ನರಕದ ಬೆಂಕಿಗೆ ದೊಬ್ಬಲ್ಪಡುತ್ತಾರೆ. ಇದುವೇ ಸೈತಾನನ ಕುತಂತ್ರ. ಒಂದು ಆತ್ಮವನ್ನ ನರಕಕ್ಕೆ ಹಾಕುವುದಕ್ಕೆ, ತನ್ನೊಂದಿಗೆ ನಾಶನಕ್ಕೆ ಕೊಂಡೊಯ್ಯುವುದಕ್ಕೆ ಈ ಲೋಕದ ಯಾವ ಐಶ್ವರ್ಯವನ್ನಾಗಲಿ, ಯಾವ ವೈಭೋಗವನ್ನಾಗಲಿ ಕೊಡುವುದಕ್ಕೆ ಅವನು ಸಿದ್ಧವಿದ್ದಾನೆ. ಆದ್ದರಿಂದ ಲೋಕವನ್ನ ಜಯಿಸಿದವರೇ ಕ್ರೈಸ್ತ ಜೀವಿತದಲ್ಲಿ ಜಯಶಾಲಿಗಳಾಗಿ ಮುಂದುವರಿಯುವುದಕ್ಕೆ ಸಾಧ್ಯ. ಕಾರಣ, ಸೈತಾನನು ನಿಮ್ಮನ್ನು ಸೋಲಿಸುವುದಕ್ಕೆ, ನಿಮ್ಮ ಮೇಲೆ ಜಯ ಹೊಂದುವುದಕ್ಕೆ ತೋರಿಸುವಂಥದ್ದು ಈ ಲೋಕವನ್ನ, ಲೋಕದ ಕಾರ್ಯಗಳನ್ನ, ಲೋಕದ ಇಚ್ಛೆಗಳನ್ನ, ಲೋಕದ ವೈಭೋಗಗಳನ್ನ. ಅವುಗಳನ್ನು ಯಾರು ಜಯಿಸುತ್ತಾರೋ ಅವರು ನಿಶ್ಚಯವಾಗಿ ಸೈತಾನನನ್ನು ಕೂಡ ಪೂರ್ಣವಾಗಿ ಜಯಿಸಬಹುದು. ಆದ್ದರಿಂದ ಈ ದಿವಸಗಳಲ್ಲಿ ಲೋಕದ ಮೇಲೆ, ಅದರ ಕಾರ್ಯಗಳ ಮೇಲೆ ಮನಸ್ಸಿಡದೆ ನಿಮ್ಮನ್ನು ನರಕಕ್ಕೆ ಕೊಂಡೊಯ್ಯುವುದಕ್ಕೆ ಸೈತಾನನು ಪಡುತ್ತಿರುವಂಥ ಶ್ರಮಗಳನ್ನೆಲ್ಲ, ಪರಿಶ್ರಮಗಳನ್ನೆಲ್ಲ ಶೂನ್ಯತೆಯಾಗಿ ಮಾಡುವಂತೆ ದೇವರ ಮೇಲೆ, ಪರಲೋಕ ರಾಜ್ಯದ ಮೇಲೆ ಮನಸ್ಸಿಡಿ ಲೋಕವನ್ನ ಜಯಿಸುವವರಾಗಿ ನಂಬಿಕೆಯಿಂದ ಕ್ರಿಸ್ತನ ಹೆಜ್ಜೆ ಜಾಡುಗಳಲ್ಲಿ ಜೀವಿತವನ್ನ ನಡೆಸಿರಿ. ಆತನು ಲೋಕವನ್ನು, ಸೈತಾನನನ್ನು, ಮರಣವನ್ನು ಜಯಿಸಿದವನಾಗಿದ್ದಾನೆ. ಆತನು ಜಯಿಸದೇ ಇರುವಂಥ ವಿಷಯ ಯಾವುದೂ ಕೂಡ ಇಲ್ಲ. ಆತನೊಟ್ಟಿಗಿದ್ದುಕೊಂಡು ನೀವು ಕೂಡ ಪೂರ್ಣ ಜಯಶಾಲಿಗಳಾಗಬಹುದು. ಪರಲೋಕ ರಾಜ್ಯದ ಬಾಧ್ಯಸ್ಥರಾಗಿ ಯುಗ ಯುಗಾಂತರಗಳಲ್ಲಿಯೂ ಕರ್ತನೊಟ್ಟಿಗೆ ಸಂತೋಷವಾಗಿ ಬಾಳಬಹುದು. ಆದ್ದರಿಂದ ಈ ದಿವಸಗಳಲ್ಲಿ ಈ ಲೋಕದ ಕಾರ್ಯಗಳನ್ನ, ಲೋಕದ ಆಸೆಗಳನ್ನ, ಲೋಕದ ವ್ಯಾಮೋಹಗಳನ್ನ ಜಯಿಸುವಂತವರೇ ಸೈತಾನನನ್ನು ಕೂಡ ಜಯಿಸುವುದಕ್ಕೆ ಸಾಧ್ಯ ಎಂಬುದನ್ನ ತಿಳಿದು ಲೋಕದ ವ್ಯಾಮೋಹಗಳನ್ನ ಪ್ರೇರೇಪಿಸುವಂತ ಯಾವುದೇ ಕಾರ್ಯಗಳಾಗಿದ್ದರೂ, ಯಾವುದೇ ಉಪದೇಶಗಳಾಗಿದ್ದರೂ ಅದನ್ನ ಜಾಡಿಸಿಬಿಟ್ಟು ಕಸವನ್ನ ಎಂಬಂತೆ ಅವುಗಳನ್ನ ತಳ್ಳಿ ಹಾಕಿ ಕರ್ತನ ಮೇಲೆ ದೃಷ್ಟಿಯನ್ನ ಇಟ್ಟು ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಸೈತಾನನು ಒಂದು ಆತ್ಮವನ್ನು ನರಕಕ್ಕೆ ಕೊಂಡೊಯ್ಯುವುದಕ್ಕೆ ಈ ಲೋಕದ ಎಂತಹ ವೈಭೋಗಗಳನ್ನು, ಹಣವನ್ನು, ಐಶ್ವರ್ಯವನ್ನು ಏನು ಬೇಕಾದರೂ ಕೊಡುವುದಕ್ಕೆ ಸಿದ್ಧವಾಗಿದ್ದಾನೆ. ಅದನ್ನು ಅರಿತು ಕರ್ತನೆ, ಈ ಲೋಕವನ್ನ ಜಯಿಸುವಂತ ಹೃದಯವನ್ನು, ಆ ಧೈರ್ಯವನ್ನು, ಆ ಒಂದು ನಂಬಿಕೆಯನ್ನು, ಸ್ಥಿರತೆಯನ್ನು ಒಬ್ಬೊಬ್ಬರಲ್ಲೂ ಅನುಗ್ರಹಿಸು ಕರ್ತನೆ. ಯೇಸುವೆ, ನೀನೆಲ್ಲವನ್ನ ಜಯಿಸಿದವನಾಗಿ ನಮ್ಮ ಸಂಗಡ ಇದ್ದೀಯಪ್ಪ. ನಿನ್ನ ಬಲದಿಂದ ನಾವೆಲ್ಲವನ್ನ ಜಯಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಆ ವ್ಯಾಮೋಹಗಳು, ಆ ಒಂದಪ್ಪ ಬಯಕೆಗಳು ಕರ್ತನೆ, ದುರಾಸೆಗಳು, ಆ ಒಂದಪ್ಪ ಇಹಲೋಕದ ಕಾರ್ಯಗಳ ಮೇಲೆ ದೃಷ್ಟಿಯನ್ನಿಟ್ಟು ನಡೆಯುವಂತ ಅನುಭವಗಳು ನೀಗಿ ಹೋಗಲಿ. ಪರಿಪೂರ್ಣವಾಗಿ ಜೀವಿತಗಳನ್ನು ನಿಯಂತ್ರಿಸು ಕರ್ತನೆ. ಆತ್ಮನ ನಿಯಂತ್ರಣದಲ್ಲಿ ಪರಲೋಕ ರಾಜ್ಯವನ್ನ ದೃಷ್ಟಿಸುತ್ತಾಪ ನಿತ್ಯವೂ ಕೂಡ ಆ ಓಟವನ್ನು ದೃಢವಾಗಿ ಓಡುವುದಕ್ಕೆ, ಸ್ಥಿರಚಿತೆಯಿಂದ ಓಡುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ವಿಶೇಷವಾಗಿ ಆಶೀರ್ವದಿಸು ಕರ್ತನೆ, ಘನಪಡಿಸಪ್ಪ. ಒಳ್ಳೆ ಆರೋಗ್ಯವನ್ನು, ಬಲವನ್ನು, ದೀರ್ಘಾಯುಸ್ಸನ್ನು ಕೊಟ್ಟು ನಿನ್ನ ಮಕ್ಕಳನ್ನಪ್ಪ ನಿನ್ನ ಸಾಕ್ಷಿಗಳಾಗಿ ಪ್ರಯೋಜನ ಪಡಿಸು. ನಿನ್ನ ಆರತಿಗೆ ಮಾಡೋದಕ್ಕ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.